ಒಮ್ಮೆ ಒಡೆದ ತೆಂಗಿನಕಾಯಿ ಮತ್ತು ತುರ್ಕೊಂಡಿರುವಂತಹ ಫ್ರೆಶ್ ಆಗಿರುವಂಥ ಕಾಯಿ ತುರಿಯನ್ನು ತುಂಬ ದಿನ ತನಕ ಕೆಡದ ಹಾಗೆ ಫ್ರಿಡ್ಜ್ ಇಲ್ಲದೆ ಕೂಡ ಸ್ಟೋರ್ ಮಾಡಿಡುವಂಥ ಸೂಪರ್ ಸೀಕ್ರೆಟ್ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಸ್ತೆ ಎಲ್ರಿಗೂ. ಈ ವಿಶೇಷವಾಗಿರುವಂಥ ಕಿಚನ್ ಟಿಪ್ಸ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಿಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದ್ರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬಹುದು. Thanks ಎಲ್ರಿಗೂ. ಈಗ ಅಂತೂ ತೆಂಗಿನಕಾಯಿಗೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಅದರ ನಡುವೆ ನಾವೇನಾದರೂ ಕೆಲವೊಂದು ಸರಿ ಏನಾಗುತ್ತೆ, ತೆಂಗಿನಕಾಯಿ ಒಡೆದುಕೊಂಡ್ರೆ ಅದನ್ನ ಒಂದೇ ಸರಿ ಉಪಯೋಗ ಮಾಡಲ್ಲ, ಹೊರಗಡೆ ಇಟ್ಟರೆ ಅದು ಹಾಳಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಕೆಲವರಿಗೆ ಅನುಕೂಲ ಇರಲ್ಲ, ಕೆಲವೊಂದು ಸರಿ ಬೇಗ ಹಾಳಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಒಡೆದ ತೆಂಗಿನಕಾಯಿಯನ್ನು ಕೂಡ ಫ್ರಿಜ್ಜಲ್ಲಿ ಇಡದೇನೆ ತುಂಬ ದಿನ ತನಕ ಫ್ರೆಶ್ ಆಗಿ ಇಡುವಂಥ ವಿಧಾನವನ್ನು ಹೇಳ್ತಾ ಇದ್ದೇನೆ ನೋಡಿ. ಮೊದಲನೇದಾಗಿ, ಒಂದು ವೇಳೆ ಒಡೆದಿರುವಂಥ ಕಾಯಿ ನಿಮ್ಮ ಮನೇಲಿ ಇದ್ದರೆ, ಕೆಲವೊಂದು ಸರಿ ಏನಾಗುತ್ತೆ, ನಾವು ದೇವಸ್ಥಾನಕ್ಕೆ ಹೋದರೆ ಹಣ್ಣು ಕಾಯಿ ಮಾರ್ತೀವಿ, ತುಂಬ ಹಣ ಕಾಯಿ ಗಾಯಿ ಕಾಯಿಗಳಿರುತ್ತೆ, ಒಂದೇ ಸರಿ ನಾವು ಉಪಯೋಗ ಮಾಡಲ್ಲ. ಆವಾಗ ಈ ವಿಧಾನವನ್ನು ಉಪಯೋಗ ಮಾಡ್ಬೋದು. ಕಾಯಿ ತುರಿಯನ್ನು ಒಂದು ಪಾತ್ರೆಯಲ್ಲಿ ಫ್ರೆಶ್ ಆಗಿರುವಂಥ ನೀರನ್ನು ಹಾಕಿ ಅದರಲ್ಲಿ ಮುಳುಗಿಸಿ ಇಡುವಂಥದ್ದು. ಎರಡು ದಿನಕ್ಕೊಂದ್ಸರಿ ಆ ನೀರನ್ನು ನೀವು ಚೇಂಜ್ ಮಾಡಬೇಕು, ಫ್ರೆಶ್ ನೀರನ್ನು ಹಾಕಿಡಬೇಕು. ಈ ವಿಧಾನವನ್ನು ಪಾಲಿಸೋದ್ರಿಂದ ಎಷ್ಟು ದಿನ ಬೇಕಾದರೂ ಕಾಯಿಯನ್ನು ಸೂಪರ್ ಫ್ರೆಶ್ ಆಗಿ ಸ್ಟೋರ್ ಮಾಡಿ ಇಡ್ಬೋದು. ಬಟ್ ಒಂದೇ ಒಂದು ಏನು ಅಂತಂದರೆ, ನೀರನ್ನು ಅಟ್ಲೀಸ್ಟ್ ದಿನ ಚೇಂಜ್ ಮಾಡಿದರೆ ಒಳ್ಳೆಯದು. ಅಟ್ಲೀಸ್ಟ್ ನೀವು ಎರಡು ದಿನಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಇದ್ದರೆ ನೀವು ಎಷ್ಟು ದಿನ ಬಿಟ್ಟು ನೋಡಿದರೂ ಕೂಡ ಮೇಲ್ಗಡೆ ಒಂಚೂರು ಆ ಪಾಸಿ ಕಟ್ಟಲ್ಲ, ಮತ್ತು ತುಂಬ ಫ್ರೆಶ್ ಆಗಿರುತ್ತೆ, ತುಂಬ ಸೂಪರ್ ಫ್ರೆಶ್ ಆಗಿರುತ್ತೆ. ಈಗ ಇನ್ನೊಂದು ಟಿಪ್ಸ್ ಏನು ಅಂತಂದರೆ, ಒಂದ್ಸರಿ ಒಡೆದ ಕಾಯಿಯನ್ನು ನೀವು ಏನು ಮಾಡ್ಬೋದು, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಈ ಥರ, ಅಂದರೆ ತುಂಬ ಸಪುರ ಸಪೂರ ಸ್ಲೈಸ್ ಥರ ಮಾಡಿಕೊಂಡು ಇದನ್ನ ನೀವು ಸೂರ್ಯನ ಬಿಸಿಲಿಗೆ ಇಟ್ಬಿಡಬೇಕು. ಹೊರಗಡೆ ಒಂದು ತಟ್ಟೆಯಲ್ಲಿ ಹರಡಿಟ್ಬಿಟ್ಟು, ಜಾಸ್ತಿ ಇದ್ದರೆ ಒಂದು ಬಟ್ಟಲು ಅಥವಾ ಒಂದು ತಟ್ಟೆಯಲ್ಲಿ ಹರಡಿಬಿಟ್ಟು ಸೂರ್ಯನ ಬಿಸಿಲಿಗೆ ಇಟ್ಬಿಡಬೇಕು. ಅಂದರೆ ಬಿಸಿಲು ಚೆನ್ನಾಗಿ ಬೀಳೋ ಕಡೆ ಒಂದು ಎರಡು ಬಿಸಿಲಿಗೆ ಇಟ್ಟರೆ ಸಾಕು. ಅದರ ನೀರಿನ ಪಸೆ ಒಂದು ಸ್ವಲ್ಪ ಡ್ರೈ ಆಗಬೇಕು, ಒಣಗಬೇಕು. ನೋಡಿ, ಈ ಥರ ಆಗಬೇಕು. ಒಂದು ಸರಿ ಈ ಥರ ಆಯಿತು ಅಂತಂದರೆ ನೀವು ಇದನ್ನು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿಬಿಟ್ಟು ಹೊರಗಡೆ ಇಟ್ಕೋಬೋದು, ಏನೂ ಹಾಳಾಗಲ್ಲ. ಅಥವಾ ಫ್ರಿಜ್ ಒಳಗಡೆ ಬೇಕಾದರೂ ಇಟ್ಕೋಬೋದು. ಇನ್ನೊಂದು ಏನು ಅಂತಂದರೆ, ಯಾವುದಾದ್ರೂ ಒಂದು ಡಬ್ಬ ಇದ್ದರೆ ಆ ಡಬ್ಬದೊಳಗಡೆ ಹಾಕಿಬಿಟ್ಟು ಬೇಕಾದರೂ ನೀವು ಕ್ಲೋಸ್ ಮಾಡಿಬಿಟ್ಟು ಇಡ್ಬೋದು. ಆ್ಯಕ್ಚುಲಾಗಿ ಈ ಥರ ಸೂರ್ಯನ ಬಿಸಿಲಿಗೆ ಹಾಕಿ ಒಣಗಿಸಿರುವಂಥ ಕಾಯಿಯನ್ನು ನೀವು ಫ್ರಿಜ್ ಒಳಗಡೆ ಇಡುವಂಥ ಅವಶ್ಯಕತೆ ಇಲ್ಲ. ಅದು ನೀವು ಡಬ್ಬದಲ್ಲಿ ಕ್ಲೋಸ್ ಮಾಡಿಬಿಟ್ಟು ಅಥವಾ ಯಾವುದಾದ್ರೂ ಒಂದು ಬುತ್ತಿಯಲ್ಲಿ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಹೊರಗಡೆ ಇಟ್ಟರು ಏನೂ ಆಗಲ್ಲ. ಕೆಲವೊಂದು ಸರಿ ತುಂಬ ನೀವು ಕೊಬ್ಬರಿ ಥರ ಆಗಲಿಕ್ಕೆ ಬಿಡಬಾರ್ದು. ಸೊ ಅದಕ್ಕಿಂತ ಮುಂಚೆನೇ ನಮಗೆ ಉಪಯೋಗ ಮಾಡೋ ಥರ ಅದು ಇರಬೇಕು. ನೋಡಿ, ಈ ಹದಕ್ಕೆ ನಾವು ಒಣಗಿಸ್ಕೊಂಡು ಇದನ್ನ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ಬೋದು.
ಇನ್ನೊಂದು ಏನು ಅಂತಂದರೆ, ಈಗ ನಾವು ಕಾಯಿ ತುರಿದಿಟ್ಟಿರ್ತೀವಿ ಕೆಲವೊಂದು ಸರಿ, ಒಂದು ಸರಿ ಅಡುಗೆಗೆ ಹಾಕಿದರೆ ಮಿಕ್ಕಿರುತ್ತೆ, ಅದನ್ನು ಫ್ರಿಜ್ ಇಲ್ಲದಿದ್ದರೂ ಕೂಡ ಹೇಗೆ ಸೂಪರ್ ಫ್ರೆಶ್ ಆಗಿ ಇಡೋದು, ಇದಕ್ಕೆ ಇನ್ನೊಂದು ಅದ್ಭುತವಾಗಿರುವಂಥ ಟಿಪ್ಸ್ ಇದೆ. ಇದು ನನ್ನ ತುಂಬ ಫೇವ್ರೇಟ್. ನಾನು ಇದನ್ನು ಯೂಶ್ವಲ್ ಆಗಿ ಕೆಲವೊಂದು ಸರಿ ಫಾಲೋ ಮಾಡ್ತಾ ಇರ್ತೇನೆ. ಅದೇನು ಅಂತಂದರೆ, ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನೊಂದು ಸ್ವಲ್ಪ ನೀವು ರೋಸ್ಟ್ ಮಾಡ್ಕೋಬೇಕು. ಅಂದರೆ ನೀವು ಹುರಿದ್ಕೋಬೇಕು. ಹುರಿದ್ಕೊಳ್ಳುವಾಗ ಒಂದು ಟಿಪ್ಸ್ ಏನು ಅಂತಂದರೆ, ತುಂಬ ಉರಿ ಜಾಸ್ತಿ ಇಟ್ಕೋಬೇಡಿ, ಮೀಡಿಯಮ್ ಉರಿಗಿಂತ ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡು ಇದನ್ನ ಗರಿ ಗರಿ ಆಗೋ ಥರ ಚೆನ್ನಾಗಿ ನೀವು ಇದನ್ನ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿಕೊಂಡಾಗ ಅದರಲ್ಲಿರುವಂಥ ನೀರಿನ ಪಸೆ ಹೋಗುತ್ತೆ, ಅಂದರೆ ಆ ಹಾಲಿನ ಪಸೆ ಇರುತ್ತಲ್ಲ ಅದು ಹೋಗುತ್ತೆ. ಹಾಲಿನ ಪಸೆ ಜಾಸ್ತಿ ಇದ್ದಾಗಲೇ ಏನಾಗುತ್ತೆ, ತೆಂಗಿನಕಾಯಿ ಬೇಗ ಹೊರಗಡೆ ಇಟ್ಟರು ಬೇಗ ಹಾಳಾಗುತ್ತೆ. ಸೊ ಅದರ ಸ್ಮೆಲ್ ಒಂಥರ ಚೇಂಜ್ ಆಗಲಿಕ್ಕೆ ಶುರುವಾಗುತ್ತೆ. ಆ ಹಾಲಿನ ಪಸೆ ಡ್ರೈ ಆಯಿತು ಸ್ವಲ್ಪ ಅಂತಂದರೆ ನಿಮಗೆ ತೆಂಗಿನಕಾಯಿ ತುಂಬ ದಿನ ತನಕ ಫ್ರೆಶ್ ಆಗಿರುತ್ತೆ. ನೋಡಿ, ಈಗ ಇದು ಹುರಿದುಕೊಂಡಿರುವಂತಹ ಕಾಯಿ ತುರಿ, ಇದನ್ನು ನೀವು ಏನು ಮಾಡ್ಬೋದು, ಒಂದು ಡಬ್ಬಕ್ಕೆ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಆ ಡಬ್ಬದಲ್ಲಿ ಎಷ್ಟು ದಿನ ಬೇಕಾದರೂ ಇರ್ಬೋದು. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಒಂದು ಸ್ವಲ್ಪ ಇದು ಡ್ರೈ ಆಗಿದ್ರೇ ಒಳ್ಳೆಯದು. ನೋಡಿ, ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಲ್ವ, ಈ ಹದಕ್ಕೆ ಬರಬೇಕು ಬರಬೇಕು ಅಂದರೆ ಅದರಲ್ಲಿ ಪಸೆ ಪಸೆ ಇರಬಾರ್ದು. ಆವಾಗ ನೀವೊಂದು ಕ್ಲೀನಾಗಿರುವಂತಹ ಡಬ್ಬಕ್ಕೆ ಹಾಕಿಬಿಟ್ಟು ಅದನ್ನ ಕ್ಲೋಸ್ ಕ್ಲೋಸ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿಟ್ಬಿಟ್ಟು ನೀವು ಹೊರಗಡೆ ಬೇಕಾದರೂ ಇಡ್ಬೋದು. ಇನ್ನೊಂದು ಏನು ಅಂತಂದರೆ ಫ್ರಿಜ್ ಒಳಗಡೆಯೂ ಇರ್ಬೋದು. ಬಟ್ ಈ ವಿಧಾನದಲ್ಲಿ ನೀವು ಫಾಲೋ ಮಾಡೋದು ಫಾಲೋ ಮಾಡೋದಿದ್ರೆ ಫ್ರಿಜ್ ಹೊರಗೆ ಹೊರಗಡೆ ಇಟ್ಟರು ಏನೂ ತೊಂದರೆ ಆಗಲ್ಲ, ತುಂಬ ದಿನ ಫ್ರೆಶ್ ಆಗಿರುತ್ತೆ, ನೀವು ಅಡುಗೆಗೆ ಆರಾಮ್ಸೆ ಬಳಸ್ಬೋದು. ಈಗ ಇನ್ನೊಂದು ವಿಧಾನ ಇದೆ, ಇದನ್ನ ಹಿಂದಿನ ಕಾಲದಲ್ಲಿ ಉಪಯೋಗ ಮಾಡ್ತಾಯಿದ್ರು. ನಿಮಗೆ ಸ್ವೀಟ್ ಇಷ್ಟು ತಿನ್ನೋದು ಇಷ್ಟ ಅಂತಂದರೆ ನೀವು ಏನು ಮಾಡ್ಬೋದು, ಸ್ವೀಟ್ಗೆಲ್ಲ ನೀವು ಕಾಯಿ ತುರಿ ಬೆಲ್ಲನ ಬಳಸ್ತೀರಾದರೆ ಈ ಕಾಯಿ ತುರಿಗೆ ಒಂದು ಸ್ವಲ್ಪ ಹುರಿದ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ನೀವು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಬೆಲ್ಲ ಹಾಕಿಡೋದ್ರಿಂದ ಕೂಡ ಕಾಯಿ ತುರಿ ಹಾಳಾಗಲ್ಲ. ಬಟ್ ಒಂದು ಸ್ವಲ್ಪ ನೀವು ಬೆಲ್ಲ ಹಾಕೋಕ್ಕಿಂತ ಮುಂಚೆ, ಪುಡಿ ಬೆಲ್ಲ ಹಾಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹುರಿದ್ಕೋಬೇಕು. ಇದನ್ನು ಕೂಡ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಬಿಟ್ಟು ನೀವು ಅಟ್ಲೀಸ್ಟ್ ಒಂದು ವಾರ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಸ್ವೀಟ್ ಮಾಡಬೇಕು ಮಾಡುವಾಗೆಲ್ಲ ನೀವಿದನ್ನು ಉಪಯೋಗ ಮಾಡ್ಬೋದು. ಫ್ರಿಜ್ ಇಲ್ಲದೆ ಕೂಡ ಕಾಯಿ ತುರಿಯನ್ನು ತುಂಬ ದಿನ ತನಕ ಸ್ಟೋರ್ ಮಾಡುವ ಈ ವಿಧಾನ ನಿಮಗೆ ಇಷ್ಟ ಆದರೆ, ಈ ಟಿಪ್ಸ್ಗಳು ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಸಹಕಾರಿಯಾಗುತ್ತೆ. Thanks ಎಲ್ರಿಗೂ.